ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹಿತೈಷಿ, ನಿಮ್ಮ ಮನೆ ಮಗಳು Dhanalakshmi Krishna. ಈ ವಿಡಿಯೋದಲ್ಲಿ ನಾನು ಮಾಡಿರುವಂಥ ವಿಡಿಯೋ ವರಮಹಾಲಕ್ಷ್ಮಿದು. ಎಂಥ ಬಡವರನ್ನು ಶ್ರೀಮಂತರನ್ನಾಗಿಸುವ ಈ ಹಬ್ಬ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಆಡಂಬರವಾಗಲೇ ಮಾಡಬೇಕು ಅಂತೇನಿಲ್ಲ. ಆಮೇಲೆ ಕಳಸಕ್ಕೆ ಇತ್ತೀಚಿನ ದಿನಗಳಲ್ಲಿ ಕೈ ಹಾಕೋದು, ಕಾಲು ಹಾಕೋದು, ಏನೇನೋ ಅಟ್ಯಾಚ್ ಮಾಡಿ ಕಳಸಕ್ಕೆ ಒಂಥರ ವಿಭಿನ್ನವಾಗಿ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ, ತುಂಬ ದೋಷಗಳು ಬರುತ್ತೆ ಮನೇಲಿ. ಕಳಸ ಅಂದರೆ ಏಕ ಕಳಸ, ಅದಕ್ಕೆ ತುಂಬದ ಚೊಂಬಲ್ಲಿ ನಾವು ಬಿಂದಿಗೆನಾರ ಇಟ್ಕೊಳ್ಳಿ, ಚೊಂಬನಾರ ಇಟ್ಕೊಳ್ಳಿ, ಅದಕ್ಕೆ ನೀರು, ತಾಂಬೂಲ, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಚಿನ್ನ, ಬೆಳ್ಳಿ, ಅಕ್ಷತೆ ಇಷ್ಟು ಮಾತ್ರ ಹಾಕಬೇಕು. ಇದನ್ನು ಬಿಟ್ಟು ನೀವು ಡ್ರೈ ಫ್ರೂಟ್ಸ್ ಹಾಕೋಂಥದ್ದಾಗಲಿ, ಬೇರೆ ವಸ್ತುಗಳನ್ನು ಹಾಕೋದಾಗಲಿ, ಹಾಕಿದ್ರೆ ಬೇರೆ ಥರ ನೀವು ಗೋಮತಿ ಚಕ್ರ ಈ ಥರ ಹಾಕ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಕೊಳೆಯುವಂಥ ಪದಾರ್ಥಗಳನ್ನ ಅದರೊಳಗಡೆ ಹಾಕಿ ಕೊಳಸಿ ಕಳಸನ ವಿಚಿತ್ರ ಮಾಡಬೇಡಿ. ಕೈಗೆ ಕೋಲೆಲ್ಲ ಕಟ್ಟಿ ಹೂವು ಅದೇನೇನೋ ಮಾಡ್ತಾಯಿದ್ದೀರಾ ಇತ್ತೀಚೆಗೆ, ದಯವಿಟ್ಟು ಆ ಥರ ಮಾಡಬೇಡಿ, ಮನೆಗೆ ದೋಷಗಳು ಬರುತ್ತೆ. ಈಗ ನಿಮಗೇನೆ ಕೈನ ಕಾಲನ್ನ ಅಟ್ಯಾಚ್ ಮಾಡಿದ್ರೆ ಯಾವ ರೀತಿ ಇರುತ್ತೆ, ನೋವಾಗುತ್ತಲ್ವ, ಅದೇ ಥರ ತಾಯಿಗೂ ನಾಟಕೀಯವಾಗಿ ಆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕಿಂತ ಸಂಪೂರ್ಣವಾಗಿ ಆ ಚೊಂಬಲ್ಲಿ ಆ ಕಳಸಕ್ಕೆ ಮಹಾಲಕ್ಷ್ಮಿ ಬರ್ತಾಳೆ. ಆ ಶಕ್ತಿ ನಮಗೆ ವರವನ್ನು ಕೊಡೋದಕ್ಕೆ ನಾವು ಬೇಡ್ಕೊಳ್ಳೋ ರೀತಿಲಿರುತ್ತೆ. ಮನಸ್ಫೂರ್ತಿಯಾಗಿ ತುಂಬ ಮನಸ್ಸಿಂದ ನಮಗೇನು ಕಷ್ಟ ಐತೆ ಎಲ್ಲ ಹೇಳ್ಕೊಂಡು ಆ ತಾಯಿನ ಬರಮಾಡಿಕೊಂಡು ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ತಾಳೆ ಆ ತಾಯಿ. ನಮಗೆ ಬೇಕಾದ ವರ ಕೊಡ್ತಾಳೆ ನಾವು ಸರಿಯಾದ ಕ್ರಮದಲ್ಲಿ ನಾವು ಮಾಡಿದ್ರೆ. ನಾನು ತುಂಬ ಕಷ್ಟದಲ್ಲಿದ್ದೆ, ನನ್ನ ಹತ್ರ ಮನೆ, ನನ್ನ ಹತ್ರ ಏನೂ ಇರಲಿಲ್ಲ, ಇವತ್ತು ನನ್ನ ಹತ್ರ ಎಲ್ಲ ಇದೆ ಅಂದರೆ ಅದಕ್ಕೆ ಕಾರಣ ವರಮಹಾಲಕ್ಷ್ಮಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ನನ್ನ ಅನುಭವದ ಮಾತು. ಯಾವುದಕ್ಕೂ ಯಾವುದೇ ಕಾರಣಕ್ಕೂ ತಪ್ಪು ಆಚರಣೆಗಳನ್ನ ಮಾಡಬೇಡಿ. ತಪ್ಪು ಆಚರಣೆ ಮಾಡೋದ್ರಿಂದ ನಿಮ್ಮ ಸಂಪಾದನೆ ಹೋಗ್ಬೋದು, ಆರೋಗ್ಯ ಹೋಗ್ಬೋದು, ಐಶ್ವರ್ಯ ಹೋಗ್ಬೋದು, ಮಕ್ಕಳು ದಾರಿ ತಪ್ಪೋದು. ದುಡ್ಡು ಕಾಸು ಒಂದೇ ಅಲ್ಲ ವರಮಹಾಲಕ್ಷ್ಮಿಲಿ ಬರೋಂಥದ್ದು. ಅಷ್ಟು ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ, ಆರೋಗ್ಯ, ಆಯುಷು, ನೆಮ್ಮದಿ, ಸಂಸಾರ ಜೀವನ, ಸಂಪತ್ತು ಜೀವನ, ಸಂಬಂಧಿಕರು ಎಲ್ಲವೂ ಒಂದು ಸಂಪತ್ತೇ. ಬರೀ ದುಡ್ಡನ್ನು ಮಾತ್ರ ಸಂಪತ್ತು ಅಂದ್ಕೋಬೇಡಿ. ಎಲ್ಲ ಕಡೆಯಿಂದನೂ ನಾವು ನಾಲ್ಕು ದಿಕ್ಕುಗಳಿಂದನೂ ಚೆನ್ನಾಗಿದ್ದರೆ ಮಾತ್ರ ಅದು ಪರಿಪೂರ್ಣವಾದ ಜೀವನ. ಬರೀ ದುಡ್ಡಿದೆ, ಬೇರೆ ಯಾರೂ ಇಲ್ಲ, ಹೆಂಡತಿ ಮಕ್ಕಳಿಲ್ಲ, ಬಂಧು ಬಳಗ ಇಲ್ಲ ಅಂದರೆ ಅದು ಜೀವನ ಅಲ್ಲ. ಈಗ ಎಲ್ಲ ಇದ್ದಾರೆ, ತಿನ್ನೋಕ್ಕೆ ಊಟಕ್ಕೂ ಗತಿ ಇಲ್ಲ ಅಂದರೆ ಅದು ಜೀವನ ಅಲ್ಲ. ನಮಗೆ ಎಲ್ಲ ರೀತಿಯಲ್ಲೂ ಸೌಲಭ್ಯ ಕೊಡುವಂಥವಳೇ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ಕೇಳೋದು ಆಡಂಬರ ಅಲ್ಲ. ನಮ್ಮ ಕೈಲಾದ ಮಟ್ಟಿಗೆ ಯಾವುದೇ ಥರ ಸಾಲ ಮಾಡ್ದೇ ನಮ್ಮ ಹತ್ರ ಇರೋ ದುಡ್ಡಲ್ಲಿ ನಾವು ಮಾಡುವಂಥದ್ದು. ಯಾವತ್ತೂ ಕೂಡ ಯಾರ ಹತ್ರನೂ ಏನೂ ಸಾಲ ಮಾಡದೆ ಮಾಡೋಂಥದ್ದೇ ಹಬ್ಬ ವರಮಹಾಲಕ್ಷ್ಮಿ. ವರವನ್ನು ಕೊಡೋಕ್ಕೆ ಬರ್ತಾಳೆ. ಏನೂ ಇಲ್ವಾ, ಬರೀ ಚೊಂಬಿಗೆ ಬರೀ ಗೆಜ್ಜೆ ವಸ್ತ್ರ ಹಾಕಿ, ಬರೀ ಫ್ರೂಟ್ಸ್ ಇಟ್ಟು, ಹಾಲು ಹಣ್ಣು ಇಟ್ಟು ಕುಂಕುಮಾರ್ಚನೆ ಮಾಡೋದ್ರಿಂದ ಅದಕ್ಕೂ ಅಷ್ಟೇ ಫಲ ಸಿಗುತ್ತೆ. ನಿಮ್ಮ ಹತ್ರ ತಾಯಿ ವರ್ಷ ವರ್ಷ ಹೆಚ್ಚು ಮಾಡ್ತಾಯಿದ್ದಾಳೆ ನಿಮ್ಮ ಸಂಪಾದನೆನ ಅಂತಂದರೆ ಆವಾಗ ನೀವು ಹೆಚ್ಚು ಹೆಚ್ಚು ನೀವು ಮಾಡ್ಕೊಬೋದು. ಆದರೆ ನ್ಯಾಯವಾಗಿ ಸಂಪಾದನೆ ಮಾಡಿರೋಂಥ ದುಡ್ಡಲ್ಲಿ ಆಗಬೇಕು. ನಾವು ಮುತ್ತೈದೆಯರನ್ನ ಕರೆದು ಉಡಿ ತುಂಬೋದ್ರಿಂದ, ಅವರಿಗೆ ತಾಂಬೂಲ ನೀಡೋದ್ರಿಂದ ನಮ್ಮ ಮನೆಗೆ ಹೆಚ್ಚಿನ ಶ್ರೇಯಸ್ಸು ಸಿಗುತ್ತೆ. ಆ ಬರುವಂಥ ಹೆಣ್ಣು ಮಕ್ಕಳಲ್ಲಿ ಲಕ್ಷ್ಮಿ ಸಮೇತವಾಗಿ ಬರ್ತಾರೆ. ಅವರೆಲ್ಲ ನಮಗೆ ಹರಸಿ ಹಾರೈಸಿ ಹೋಗ್ತಾರೆ. ಕರೆದು ನಾವು ಕುಂಕುಮ ಕೊಡೋದ್ರಲ್ಲೇ ಇರೋದು, ಆ ಆಹ್ವಾನ ಮಾಡೋದ್ರಲ್ಲೇ ಇರೋದು ಹೆಣ್ಮಕ್ಳನ್ನ ನಮ್ಮ ಮನೇಲಿ ತುಂಬ್ದಂಗೆ ತುಳುಕ್ದಂಗೆ ಇರುತ್ತೆ. ಈ ವಿಶೇಷವಾದ ಕಾರ್ಯಕ್ರಮಗಳನ್ನ ಮುಖ್ಯವಾಗಿ ನಾವು ತಲೆಯಲ್ಲಿಟ್ಕೋಬೇಕು. ಆಮೇಲೆ ದೇವಿಗೆ ಸ್ತುತಿ ಪ್ರಿಯೆ ಅವಳು, ಆಡ್ತಾ ಹೊಗಳ್ತಾ ಅವಳಿಗೆ ಕುಂಕುಮಾರ್ಚನೆ ಮಾಡಿದಾಗ ಅದರಿಂದ ಅವಳಿಗೆ ಮನಸ್ಫೂರ್ತಿಯಾಗಿ ಖುಷಿಪಟ್ಟು ನಾವು ಬೇಡಿದ್ನೆಲ್ಲ ಕೊಡ್ತಾ ಹೋಗ್ತಾಳೆ. ಆದರೆ ಬರೀ ಮಹಾಲಕ್ಷ್ಮಿನ ಕರೆಯೋದಲ್ಲ, ನಾರಾಯಣನ ಸಮೇತ ಕರಿಬೇಕು. ನಾರಾಯಣ ಬಂದ್ರೇ ಲಕ್ಷ್ಮಿ ಬರೋದು. ಲಕ್ಷ್ಮೀನಾರಾಯಣ ಸಮೇತ ನಾವು ಪೂಜೆ ಮಾಡಿ ಅವರಿಗೆ ಬೇಕಾದ ನೈವೇದ್ಯ ಅಂದರೆ ನೀವು ನಿಮ್ಮ ಕೈಲಾದ ಮಟ್ಟಿಗೆ ಒಂದು ಗೂಡನ್ನ ಪ್ರಿಯೆ ಅಥವಾ ಕ್ಷೀರಾನ್ನ ಅಥವಾ ಹುಳಿಯನ್ನ ಅಥವಾ 5 ಆದರೆ 5 ಮೊಸರನ್ನ, ಹೆಸರುಬೇಳೆ, ಪಾನಕ, ಹಾಲು, ನಿಮ್ಮ ಹತ್ರ ಏನಿದೆ ಅದು ಇಂಥದ್ದು ಅಂಥದ್ದು ಅಂತ. ಆದರೆ ತುಂಬ ಇದೆಲ್ಲ ಹೆಚ್ಚಿನ ಖರ್ಚಾಗೋಂಥದ್ದಲ್ಲ. ಹೆಚ್ಚಿಗೆ ಖರ್ಚು ಮಾಡಿ ಏನೇನೋ ಮಾಡೋದಕ್ಕಿಂತ ಪುಳಿಯೋಗರೆ, ಮೊಸರನ್ನ, ಚಿತ್ರಾನ್ನ, ಕ್ಷೀರಾನ್ನ, ಗೂಡನ್ನ, ಹೂರ್ಣ ಈ ಥರಂಥ ಪದಾರ್ಥಗಳನ್ನ ದೇವಿಗೆ ನೈವೇದ್ಯ ಮಾಡಿದರೆ ಆ ತಾಯಿ ಮನಸ್ಫೂರ್ತಿಯಾಗಿ ಸ್ವೀಕರಿಸಿ ಎಲ್ಲರಿಗೂ ಹರಸಿ ಹಾರೈಸಿ ಉದ್ಧಾರ ಮಾಡ್ತಾಳೆ. ತಾಯಿ ಹತ್ರ ಏನೂ ಇಲ್ಲ ಅಂತ ನಮ್ಮ ಮನೆಗೆ ಬರಲ್ಲ, ನಮಗೆಲ್ಲ ಕೊಡೋದಕ್ಕೆ ಬರೋದು. ಅವಳನ್ನ ನಾವು ಬೇಡ್ತಾ ಇದ್ದೀವಿ. ಬೇಡುವಾಗ ಬೇರೆ ರೀತಿ ಏನೂ ತಲೆಯಲ್ಲಿ ಆಲೋಚನೆಗಳಿಲ್ಲದೆ ಅವಳನ್ನು ಮನಸ್ಫೂರ್ತಿಯಾಗಿ ಆಡಿ ಹೊಗಳ್ತಾ ನಮಗೆ ಏನು ಬೇಕು ಇಷ್ಟಾರ್ಥ ಪ್ರಾಪ್ತಿಯಾಗುತ್ತೆ. ನಾವು ಬೇಡಿದ್ನೆಲ್ಲ ಕೊಡ್ತಾಳೆ ತಾಯಿ. ಮಹಾಲಕ್ಷ್ಮೀರಣ ಸಮೇತ ಬರಬೇಕು, ಸ್ಥಿರವಾಗಿರಬೇಕು, ಮನೆಯಲ್ಲಿ ಜಗಳಗಳಾಗಬಾರ್ದು, ಮನೆಯಲ್ಲಿ ಸದಾ ದೀಪ ಉರಿತಾ ಇರಬೇಕು. ಅವತ್ತು ತುಪ್ಪದ ದೀಪ ಹಚ್ಚೋದ್ರಿಂದ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತೆ. ಆ ತುಪ್ಪದ ದೀಪಕ್ಕೆ ಒಂದು ಬಿಳಿ ಕಲ್ಸಕ್ಕರೆ ಹಾಕಿದ್ರೆ ಸಾಲ ಇದ್ದರೆ ಸಾಲ ತೀರೋಗ್ಬಿಡುತ್ತದೆ. ಕೆಂಪು ಕಲ್ಸಕ್ಕರೆ ಹಾಕೋದ್ರಿಂದ ಹೆಚ್ಚಿನ ಹಣದ ಹರಿವು ಆಗುತ್ತೆ. ಯಾವತ್ತೂ ಕೂಡ ಕಷ್ಟ ಬೇಕಾದಷ್ಟು ಬರ್ಬೋದು, ಬೆಟ್ಟದಂಥ ಬಂದಂಥ ಕಷ್ಟ ಸಾಸಿವೆ ಕಾಳಂಗೆ ಸಿಡಿದೋಗ್ಬಿಡ್ತದೆ, ದೂರ ಹೊರ್ಟೋಗ್ಬಿಡ್ತದೆ. ಯಾವುದಕ್ಕೂ ಅಂಜದೆ ಅಳಕದೇ ನಮಗೆ ಕೈಲಾದ ಮಟ್ಟಿಗೆ ನಾವು ಮಾಡ್ತಾ ಹೋದಾಗ, ಸರಿಯಾದ ಕ್ರಮದಲ್ಲಿ ಹಂತ ಹಂತವಾಗಿ ನಾವು ಕಲಿತಾ ಹೋದಾಗ ಅಭಿವೃದ್ಧಿ ಶಾಶ್ವತವಾಗಿರ್ತದೆ. ಹಂಗಂತ ಯಾವುದೇ ಕಾರಣಕ್ಕೂ ಯಾರು ಕೂಡ ಎಷ್ಟೇ ಐಶ್ವರ್ಯ ಬಂದ್ರೂ ನಾನು ಅನ್ನೋ ಅಹಂಕಾರ ಬಂದರೆ ತಾಯಿ ಮತ್ತೆ ವಾಪಸ್ ತಗೋತಾಳೆ ಎಲ್ಲನೂ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಅಹಂಕಾರ ಮರಿಬಾರ್ದು, ನಾನು ನನ್ನದು ಅನ್ನೋ ಸ್ವಭಾವ ಇರಬಾರ್ದು. ನಾವು ಒಂದೇ ಕುಟುಂಬದವರು ಅನ್ನೋ ಭಾವನೆಯಲ್ಲಿದ್ದಾಗ ಅತಿ ಹೆಚ್ಚಾಗಿ ಸಂಪತ್ತು ಬಂದನ್ನು ಕೊಡ್ತಾ ಹೋಗ್ತಾಳೆ. ನಾವು ಮನೆಗೆ ಬಂದವ್ರಿಗೆ ಗೌರವ ಕೊಡಬೇಕು, ಸ್ಥಿರವಾಗಿ ನಿಲ್ತಾಳೆ ಮಹಾಲಕ್ಷ್ಮಿ.
ಮನೆಯಲ್ಲಿ ಸಾಂಬ್ರಾಣಿ ಹಾಕಬೇಕು. ಸಾಂಬ್ರಾಣಿ ಹಾಕೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎಲ್ಲ ದೂರ ಹೋಗುತ್ತೆ, ಹೆಚ್ಚಿನ ಸಂಪಾದನೆಗೆ ದಾರಿಯಾಗುತ್ತೆ, ಪಾಸಿಟಿವ್ ಎನರ್ಜಿಯಿಂದ ಬದುಕು ಬಂಗಾರವಾಗುತ್ತದೆ. ಪ್ರತಿದಿನ ಮುಸ್ಸಂಜೆಯಲ್ಲಿ ದೀಪ ಹಚ್ಚಿ, ತುಳಸಿ ಕಟ್ಟೆ ಮುಂದೆ ಒಂದು ದೀಪ ಹಚ್ಚಿ, ಅದರಿಂದ ಪ್ರತಿದಿನ ಕ್ಷಣ ಕ್ಷಣಕ್ಕೂ ನಮ್ಮನ್ನು ಕಾಯ್ತಾ ಹೋಗ್ತಾಳೆ ವರಮಹಾಲಕ್ಷ್ಮಿ. ಸದಾ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ. ದಯವಿಟ್ಟು ನನ್ನ ವಿಡಿಯೋ ನೋಡಿದವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಮ್ಮಂಥವ್ರಿಗೆ ಪ್ರೋತ್ಸಾಹಿಸಿ. ಹೆಚ್ಚಿನ ಶೇರ್ ಆದಷ್ಟು ಹೆಚ್ಚು ಹೆಚ್ಚಾಗಿ ಅವರೆಲ್ಲ ತಿಳ್ಕೊತಾ ಹೋಗ್ತಾರೆ. ದಯವಿಟ್ಟು ಶೇರ್ ಮಾಡೋದು ಬರಿಬೇಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ, ಶುಭಮಸ್ತು.